Hello everyone, welcome back to Madhumahi vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಅವರು ವಾಸವಾಗಿದ್ದಂತಹ ಮನೆಯಾಗಿರ್ಬೋದು, ಅಲ್ಲಿ ಸುತ್ತಮುತ್ತ ಇರೋ ದೇವಸ್ಥಾನಗಳು, ಯಾವ ರೀತಿ ಹೋಗೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ನೀವೇನಾದರೂ ಬ್ಯಾಂಗ್ಳೂರಿಂದ ಹೊರಡೋದಾದರೆ ಪ್ರತಿದಿನ ಕೂಡ ಸೊಲ್ಲಾಪುರ ಎಕ್ಸ್ಪ್ರೆಸ್ ಸಿಗುತ್ತೆ. ಅದು ಯಶವಂತಪುರಿಂದ ಶುರು ಆಗುತ್ತೆ ಹೊರಡೋದಕ್ಕೆ. ಆ ಟ್ರೈನಲ್ಲಿ ನೀವು ಸೀಟ್ನ ಬುಕ್ ಮಾಡ್ಕೋಬೋದು. ಒಂದು 15 ಟು 20 ಡೇಸ್ ಮುಂಚೆನೇ ಬುಕ್ ಮಾಡ್ಕೋಬೇಕಾಗತ್ತೆ. ನಾವು ಸಂಜೆ 7 ಗಂಟೆಗೆ ಟ್ರೈನ್ ಹತ್ತಿದ್ರೆ ಬೆಳಗಿನ ಜಾವ ಒಂದು 2:30, 3 ಗಂಟೆ ಅಷ್ಟರಲ್ಲಿ ಮಂತ್ರಾಲಯನ ರೀಚ್ ಆಗ್ತೀವಿ. ಮಂತ್ರಾಲಯದ್ದು ಟ್ರಸ್ಟ್ ಏನಿದೆ ಅದರದ್ದು ರೂಮ್ಗಳು ಕೂಡ ಆನ್ಲೈನಲ್ಲೇ ಬುಕ್ ಮಾಡ್ಕೋಬೋದು. ಅದನ್ನು ನೀವು 1 ಮಂತಿಂದ 1.5 ಮಂತ್ ಮುಂಚೆನೇ ಬುಕ್ ಮಾಡಬೇಕಾಗತ್ತೆ. ನಾನು ಟ್ರೈನ್ ಬುಕ್ ಮಾಡಾದಮೇಲೆ ಅದನ್ನು ಸರ್ಚ್ ಮಾಡ್ದೆ, ಬಟ್ ಆದರೆ ನಮಗೆ ರೂಮ್ ಸಿಗಲಿಲ್ಲ. ಅದರಿಂದಾಗಿ ಆವಾಗ ಗೊತ್ತಾಯಿತು ನಮಗೆ 1 ಮಂತ್ ಮುಂಚೆನೇ ಇದನ್ನು ಬುಕ್ ಮಾಡಬೇಕು ಅಂತ ಅಂದ್ಬಿಟ್ಟು. ನೀವೇನಾದರೂ ಹೋಗೋ ಪ್ಲ್ಯಾನಿಂಗ್ ಇದ್ದರೆ ಸ್ವಲ್ಪ ಮುಂಚೆನೇ ಬುಕ್ ಮಾಡ್ಕೊಳ್ಳಿ. ನೀವು ಯಾವ ಡೇಟಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರ ಆ ಡೇಟಿಗೆ ಸ್ವಲ್ಪ ಮುಂಚೆನೇ ಬುಕ್ ಮಾಡ್ಕೊಂಬಿಡಿ. ಬೆಳಗಿನ ಜಾವ 2:30ಗೆ ಆಲ್ರೆಡಿ ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನ್ ಏನಿದೆ ಅಲ್ಲಿಗೆ ರೀಚ್ ಆಗಿದ್ದು. ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಒಂದು ಹಾಫ್ ಆನ್ ಅವರು ಆಟೋದಲ್ಲಿ ನಾವು ಹೋಗಬೇಕಾಗತ್ತೆ. ಆಟೋಗೆಲ್ಲ ಪರ್ ಹೆಡ್ ಬಂದು 50 ರುಪೀಸ್ ತಗೊಳ್ತಾರೆ ಅಷ್ಟೇ. ಬೆಳಗಿನ ಜಾವ 3 ಗಂಟೆಗೆ ರಾಯರ ಸನ್ನಿಧಿಗೆ ತಲುಪ್ದು. ದೇವಸ್ಥಾನದ ಮುಂಭಾಗ ಏನಿದೆ ಅಲ್ಲೇ ತುಂಬಾ ಜಾಗ ಇದೆ. ಆ ಜಾಗದಲ್ಲೇ ಎಲ್ಲರೂ ಕೂಡ ಮಲಗಿದ್ರು. ನಾವು ಹೋಗಿದ್ದು ಗುರುವಾರ ಆಗಿದ್ದರಿಂದ ತುಂಬಾ ಜನ ಇದ್ದರು ದೇವಸ್ಥಾನದ ಮುಂದೆ. ಅಲ್ಲೇ ಸೆಕ್ಯೂರಿಟಿ ಹತ್ರ ಚಾಪೆ, ಬ್ರೆಶಿಟಿ ಎಲ್ಲ ಸಿಗುತ್ತೆ. ಸ್ವಲ್ಪ ಚಾರ್ಜ್ ಕೂಡ ಮಾಡ್ತಾರೆ. ಕೊಟ್ಬಿಟ್ಟು ನೀವು ಅದನ್ನು ತಗೊಂಡು ಅಲ್ಲೇ ಮಲ್ಕೋಬೋದು. ಲಾಸ್ಟ್ ಟೈಮ್ ಬಂದಾಗ ಈ ಥರ ಮಧ್ಯರಾತ್ರಿಲಿ ದೇವಸ್ಥಾನದ ಹತ್ರ ಬಂದಿರಲಿಲ್ಲ, ಡೈರೆಕ್ಟು ರೂಮಿಗೆ ಹೋಗ್ಬಿಟ್ಟಿತ್ತು. ಈ ಸರಿ ದೇವಸ್ಥಾನದ ಹತ್ರ ನೋಡೋಣ ಅಂತಲೇ ಬಂದು, ಬಟ್ ಅರೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಲಾಸ್ಟ್ ಟೈಮ್ ಇದನ್ನು ನಾವು ಮಿಸ್ ಮಾಡಿಕೊಂಡು ಅಂತ ಅಂದ್ಬಿಟ್ಟು. ಎಷ್ಟು ಜನ ಮಲಗಿದ್ದಾರೆ ನೋಡಿ. ಅದಕ್ಕೋಸ್ಕರ ಹಾಗೆ ನಾವು ಸ್ವಲ್ಪ ಅಲ್ಲೇ ರೆಸ್ಟ್ ಮಾಡಿ ಆಮೇಲೆ ರೂಮಿಗೆ ಹೋಗೋಣ ಅಂತ ಅಂದ್ಕೊಂಡು, ಹಾಗೆ ಅಲ್ಲೇ ಮಾತಾಡ್ತಾ ಗೊತ್ತಾಯಿತು ಇಲ್ಲಿ ಲಾಕರ್ ಕೂಡ ಸಿಗುತ್ತೆ ಅಂತ ಅಂದ್ಬಿಟ್ಟು. ನಾವಿಬ್ಬರೇ ಹೋಗಿದ್ದಿದ್ದರಿಂದ ನಮಗೇನು ರೂಮ್ ಬೇಕಾಗಿರಲಿಲ್ಲ. ಹಾಗೆ ಅದ್ರ ಬಗ್ಗೆ ವಿಚಾರಿಸ್ತಾ ದೇವಸ್ಥಾನದ ಹಿಂದೆ ಇರುವಂತಹ ನದಿ ಹತ್ರ ಹೋದು ನೋಡಿದ್ರೆ ಬೆಳಗಿನ ಜಾವ ಸೂರ್ಯದೇವನಿಗೆ ಎಲ್ಲ ನಮಸ್ಕಾರ ಮಾಡಿಕೊಂಡು ದೀಪನೆಲ್ಲ ಹಚ್ಚಿ ನದಿ ಒಳಗಡೆ ಬಿಡ್ತಾ ಇದ್ದರು. ನೀರು ಸ್ವಲ್ಪ ಕಮ್ಮಿನೇ ಇದ್ದಿದ್ದು ನದಿಲಿ. ಅದು ದೂರದಿಂದ ತುಂಬಾ ಚೆನ್ನಾಗಿ ಕಾಣ್ತಿತ್ತು ದೀಪಗಳೆಲ್ಲ ಹಚ್ಚಿ ಬಿಟ್ಟಿರೋದನ್ನೆಲ್ಲ. ಹತ್ರ ಹೋಗಿ ನೋಡೋಣ ಅಂತ ಹತ್ರ ಬಂದು, ಹತ್ರ ಬಂದಾದ್ಮೇಲೆ ಗೊತ್ತಾಯಿತು ದೂರದಿಂದನೇ ಚೆನ್ನಾಗಿ ಕಾಣ್ತಿದೆ, ಹತ್ರ ಹೋಗಲೇಬಾರ್ದಿತ್ತು ಅಂತ ಅಂದ್ಬಿಟ್ಟು. ಯಾಕಂದರೆ ಅಷ್ಟು ಗಲೀಜು ಮಾಡಿದ್ದಾರೆ. ನೀವೇನೇ ತೊಗೊಂಡೋದ್ರೂ ಕೂಡ ಪ್ಲಾಸ್ಟಿಕ್ ಐಟಮ್ ಆಗಿರ್ಬೋದು, ನಿಮ್ಮ ಬಟ್ಟೆಗಳೆಲ್ಲ ರಿಟರ್ನ್ ತೊಗೊಂಡು ಬನ್ನಿ, ಅಲ್ಲೇ ಬಿಡೋಕ್ಕೆ ಹೋಗಬೇಡಿ. ಎಷ್ಟು ಗಲೀಜಾಗಿತ್ತಂದರೆ ಅಷ್ಟು ಗಲೀಜಾಗಿತ್ತು. ನೀರೊಳಗಡೆ ಇಳಿಯೋದಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಗಲೀಜಾಗಿತ್ತು ನದಿ ಮಾತ್ರ.
ನೀವು ಯೂಸ್ ಮಾಡೋ ಐಟಮ್ಗಳು ಪ್ಲಾಸ್ಟಿಕ್ ಕವರ್ ಆಗಿರ್ಬೋದು, ಮತ್ತು ನಿಮ್ಮದು ಬಟ್ಟೆಗಳನ್ನೆಲ್ಲ ಅಲ್ಲಿ ಬಿಡೋಕ್ಕೆ ಹೋಗಬೇಡಿ. ಅದು ಹೇಗಿದೆ ಹಾಗೆ ಪ್ಯಾಕ್ ಮಾಡ್ಕೊಂಡು ತೊಗೊಂಡು ಬಂದುಬಿಡಿ. ಕೆಲವ್ರು ಅಲ್ಲೇ ಬಿಟ್ಬಿಡ್ತಾರೆ, ಅದರಿಂದಾಗಿ ಈ ಥರ ಎಷ್ಟು ಗಲೀಜಾಗಿದೆ ನೋಡಿ. ನೆಕ್ಸ್ಟು ಓದೋರಿಗೂ ಯೂಸ್ ಆಗೋ ಥರ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮ ಅಣ್ಣಂಗಂತೂ ಈ ರಾಯರಂದರೆ ತುಂಬಾ ಇಷ್ಟ. ಅದರಿಂದಾಗಿ ಮುಡಿ ಕೊಡಬೇಕು ಅಂತ ಅವನ ಮನೆಯಿಂದಲೇ ಅಂದ್ಕೊಂಡು ಬಂದುಬಿಟ್ಟಿದ್ದ. ಅದರಿಂದಾಗಿ ಸರಿ ಆಯಿತು ಅಂತ ಅಂದ್ಬಿಟ್ಟು ಆ ನದಿ ಏನಿದೆ ಆ ನದಿಯಿಂದ ಸ್ವಲ್ಪ ಮೇಲೋದರೆ ಅಲ್ಲೇ ಮುಡಿ ಕೊಡ್ತಾರೆ. ನಮ್ಮಣ್ಣ ಇದೇ ಫಸ್ಟ್ ಟೈಮು ಈ ರಾಯರ ದರ್ಶನಕ್ಕೆ ಬರ್ತಾ ಇರೋದು. ಅವನಿಗಂತೂ ತುಂಬಾ ಇಷ್ಟ ಈ ರಾಯರಂದರೆ. ಅದರಿಂದಾಗಿ ಮನೇಲೇ ಸ್ಲಿಪ್ಪರ್ ಕೂಡ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದಾನೆ. ಬರೀ ಕಾಲಲ್ಲೇ ನಡ್ಕೊಂಡು ಬಂದಿದ್ದ. ಅವ್ನು ಬ್ಯಾಂಗ್ಳೂರಿಂದನೂ ಕೂಡ ಬರೀ ಕಾಲಲ್ಲೇ ಬಂದಿದ್ದು. ಕೆಲವೊಂದು ಸಂದರ್ಭಗಳಲ್ಲಿ ಯಾರು ಕೈ ಹಿಡಿತಾರೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನಾವು ಭಕ್ತಿಯಿಂದ ದೇವರಿಗೆ ಒಂದೇ ಒಂದು ಹೂವು ಅರ್ಪಿಸಿದರೆ ಸಾಕು, ಆ ಹೂವೇ ಫಲವಾಗಿ ನಾವು ಕಷ್ಟದಲ್ಲಿದ್ದಾಗ ನಮ್ಮ ಕೈ ಹಿಡಿಯುತ್ತೆ ಅನ್ನೋ ನಂಬಿಕೆ ನಮ್ಮದು. ಈಗ ಬೆಳಗಿನ ಜಾವ ಆಗಿರೋದ್ರಿಂದ ವೆದರ್ ಮಾತ್ರ ತುಂಬಾ ಚೆನ್ನಾಗಿದೆ, ಕೂಲ್ ಕೂಲಾಗಿ. ಇನ್ನೊಂದು ಸ್ವಲ್ಪ ಹೊತ್ತಾದರೆ ಸಾಕು, ಎಲ್ಲರಿಗೂ ಸೆಕೆ ಕಿತ್ಕೊಂಡಿರುತ್ತೆ, ಅಷ್ಟು ಬಿಸಿಲು ಹೊಡೆಯುತ್ತೆ ಇಲ್ಲಿ ಮಾತ್ರ. ಹಾಗೆ ನಾವು ಎಲ್ಲ ಸ್ವಲ್ಪ ಫ್ರೆಶ್ ಆಗಿಬಿಟ್ಟು ದೇವಸ್ಥಾನಕ್ಕೆ ದರ್ಶನಕ್ಕಂತ ಹೊರಟು. ಮಂತ್ರಾಲಯಕ್ಕೆ ಗುರು ರಾಘವೇಂದ್ರ ಸ್ವಾಮಿಗಳನ್ನ ದರ್ಶನಕ್ಕೆ ಬಂದಿದ್ದೀವಿ ಅಂದರೆ ಇದನ್ನಂತೂ ಮಿಸ್ ಮಾಡೋದೇ ಇಲ್ಲ ಯಾರು ಕೂಡ. ನಾವು ಹಾಗೇ ಬಟ್ಟೆಲ್ಲ ಇಕ್ಸ್ಕೊಂಡು ದರ್ಶನಕ್ಕಂತ ಬಂದಿದ್ದೀವಿ. ಇದು ಬೆಳಗ್ಗೆ 8 ಗಂಟೆಗೆ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಆಲ್ರೆಡಿ. ಇನ್ನು ಮಧ್ಯಾಹ್ನ ಆಯ್ತಾ ಆಯ್ತಾ ಇನ್ನೂ ಜನ ಹಾಕ್ತಾರಂತ ಅನಿಸುತ್ತೆ. ಇವತ್ತು ಗುರುವಾರ ಬೇರೆ ಆಗಿರೋದ್ರಿಂದ ತುಂಬಾ ಜನ ಇದ್ದರು. ದರ್ಶನಕ್ಕೆ ನಾವು ಕೂಡ ಒಂದು ಮುಕ್ಕಾಲು ಗಂಟೆಯಿಂದ 1 ಅವರ್ ನಿಂತ್ಕೊಂಡು ಅಂತ ಅನಿಸುತ್ತೆ. ಒಟ್ಟಾರೆ ಲಾಸ್ಟ್ ಟೈಮ್ ಎಲ್ಲ ಬಂದಾಗ ಸ್ವಲ್ಪ ಹತ್ರದಲ್ಲೇ ಬಿಟ್ಟಿದ್ರು. ಈ ಸರಿ ಸ್ವಲ್ಪ ಗ್ಲಾಸ್ ಫಿಟ್ಟಿಂಗ್ ಎಲ್ಲ ಮಾಡಿ ಸ್ವಲ್ಪ ದೂರದಲ್ಲೇ ಬಿಟ್ಟರು. ಆದರೂ ಪರವಾಗಿಲ್ಲ, ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಹಾಗೆ ಪ್ರಸಾದ ಎಲ್ಲ ತೊಗೊಂಡು ನಾವು ಕೂಡ. ನಾನು ಆಗಲೇ ಹೇಳಿದ್ನಲ್ಲ ಲಾಕರ್ ಸಿಗುತ್ತೆ ನಿಮಗೆ ಅಂತ ಅಂದ್ಬಿಟ್ಟು, ಇದೆ ನೋಡಿ ಲಾಕರ್. ಈ ಥರ ಲಾಕರ್ಗಳಿರುತ್ತೆ. ನೀವು ತಿರುಪತಿಗೆಲ್ಲ ಹೋಗಿದ್ರೆ ಗೊತ್ತಿರುತ್ತೆ ನಿಮಗೆ ಈ ಥರ ಲಾಕರ್ ಹೇಗೆ ಅಂತ ಅಂದ್ಬಿಟ್ಟು. ತಿರುಪತಿಲೂ ಅಷ್ಟೇ ಇದೇ ಥರನೇ ಲಾಕರ್ಗಳಿದೆ. ಹಾಗೆಯೇ ಇಲ್ಲೂ ಕೂಡ ಮಾಡಿದ್ದಾರೆ. ಒಬ್ರಿಗೆ 100 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾವು ಲಗೇಜ್ ಆದರೂ ಇಟ್ಕೋಬೋದು. ಹಾಗೆ ಸ್ನಾನಕ್ಕೆ ಕೂಡ ಬಿಸಿನೀರು ಕೂಡ ಅವರೇ ಕೊಡ್ತಾರೆ. 50 ರೂಪಾಯಿ ಪರ್ ಬಕೆಟಿಗೆ ಏನೋ ಚಾರ್ಜಸ್ ಮಾಡ್ತಾರೆ. ಬಟ್ ಅದೇ ತುಂಬ ಚೆನ್ನಾಗಿ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ನಾವು ಒಬ್ಬರು ಇಬ್ಬರು ಎಲ್ಲ ಹೋದಾಗ ರೂಮಿಗೆ ಚಾರ್ಜ್ ತುಂಬ ಅಂತ ಅನಿಸಿದ್ರೆ ಈ ಥರ ನಾವು ಅಡಿಷ್ನಲ್ ಆಗಿ ತೊಗೊಳ್ಬೋದು. ಸ್ವಲ್ಪ ಜಾಸ್ತಿ ಜನ ಎಲ್ಲ ಹೋದರೆ ರೂಮೇ ಬೆಟರು ಅಂತ ಅಂದ್ಕೊಳ್ತೀನಿ ಇದಕ್ಕಿಂತ. ರಾಯರ ದರ್ಶನ ಮುಗಿಸಾದ್ಮೇಲೆ ಅಲ್ಲೇ ಇರೋ ಸುತ್ತಮುತ್ತ ಇರೋ ಅಂತಹ ದೇವಸ್ಥಾನಗಳ ದರ್ಶನ ಮಾಡೋದಕ್ಕಂತ ಹೊರಟು. ಈ 5 ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಲ್ಲೇ ಆಟೋಗಳು ಕೂಡ ಸಿಗುತ್ತೆ. ಒಬ್ರಿಗೆ 150ರಿಂದ 200 ರೂಪಾಯಿ ಚಾರ್ಜಸ್ ಮಾಡ್ತಾರೆ. ನಾವು 150 ರೂಪಾಯಿ ಕೊಟ್ಟು ಒಬ್ರಿಗೆ.
ಅವರೇ ಕರ್ಕೊಂಡೋಗಿ ಅವರೇ ಕರ್ಕೊಂಡು ಬರ್ತಾರೆ. ಟೋಟಲ್ಲಾಗಿ 3 ಅವರ್ ಬೇಕಾಗುತ್ತೆ ಈ 5 ದೇವಸ್ಥಾನಗಳ ದರ್ಶನ ಮಾಡೋದಕ್ಕಂತಲೇ. ಹೋಗೋದಕ್ಕೆ 1.5 ಅವರ್ ಬೇಕು, ಬರೋದಕ್ಕೆ 1.5 ಅವರ್ ಬೇಕಾಗುತ್ತೆ. ಮೊದಲನೇದಾಗಿ ಅಲ್ಲೇ ಗೋಶಾಲೆ ಪಕ್ಕದಲ್ಲೇ ಇರುವಂತಹ ಒಂದು ಆಂಜನೇಯ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗಿದ್ದೆ ಶ್ರೀ ಅಪ್ಪಣ್ಣಾಚಾರ್ಯರ ಅವರ ಮನೆಗೆ. ಮನೆ ಅಂತ ಅಂದಿದ ತಕ್ಷಣ ಏನಪ್ಪ ಇದು ಮನೆ ಅಂತಿದ್ದಾರಲ್ಲ, ದೇವಸ್ಥಾನಕ್ಕೆ ಹೋಗ್ತಾರೆ, ಇನ್ನು 5 ದೇವಸ್ಥಾನಗಳಿದೆ ಅಂತ ಹೇಳಿದರು ಅಂತ ಅಂದ್ಕೋಬೇಡಿ. ಇದು ಕೂಡ ಅದರಲ್ಲಿ ಒಂದಾಗಿರುತ್ತೆ. ಈ ಅಪ್ಪಣ್ಣಾಚಾರ್ಯರವ್ರ ಮನೆ ಏನಿದೆ, ಈ ಮನೇಲೇ ರಾಯರು ವಿಶ್ರಾಂತಿ ತಗೊಳ್ತಿದ್ದಿದ್ದಾಗಿರ್ಬೋದು, ಮಲ್ಕೊತಿದ್ದಿದ್ದಾಗಿರ್ಬೋದು, ಎಲ್ಲನೂ ಕೂಡ ಇಲ್ಲೇ ಮಾಡ್ತಿದ್ರಂತೆ. ಆ ಮನೆ ಒಳಗಡೆ ಹಿಂದೆಗಡೆ ನಾಗದೇವತೆ ವಿಗ್ರಹ ಕೂಡ ಇದೆ, ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ತಾರೆ. ಇದೇನಿದೆ ಇದು ಸೆಗಣಿ ಏನು ಹಾಕಿ ಸಾರಿಸಿದ್ದಾರೆ, ಇಲ್ಲೇ ರಾಯರು ಮಲ್ಕೊತಿದ್ದಂತೆ. ಹಾಗೆಯೇ ಆ ಮನೆ ಫುಲ್ಲು ಸುತ್ತ ನೋಡಿದರೂ ಕೂಡ, ಎಲ್ಲೇ ನೋಡಿದರೂ ಕೂಡ ರಾಯರ ಫೋಟೋಗಳೇ ಕಾಣುತ್ತೆ. ಅಪ್ಪಣ್ಣಾಚಾರ್ಯರವರ ಜೊತೆಗಿನ ಒಡನಾಟಗಳು ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಆ ಫೋಟೋಗಳಲ್ಲಿ ನೀಟಾಗಿ ತೋರಿಸಿದ್ದಾರೆ. ಹಾಗೆ ರಾಯರು 13 ವರ್ಷಗಳ ಕಾಲ ಈ ತುಂಗಭದ್ರಾ ನದಿ ಏನಿದೆ ಈ ನದಿ ಪಕ್ಕದಲ್ಲೇ ಕೂತು ಧ್ಯಾನಗಳನ್ನ ಮಾಡ್ತಾಯಿದ್ರು. ಈ ಸ್ಥಳ ಬಂದು ಅಪ್ಪಣ್ಣಾಚಾರ್ಯರು ಏನಿದ್ದಾರೆ ಅವರ ಒಂದು ಗುರುಕುಲ ಆಗಿ ಇತ್ತು ಆಗ. ಅದರಿಂದಾಗಿ ರಾಯರು ಇಲ್ಲೇ ಅವ್ರ ಜೊತೆನೇ ಉಳ್ಕೊಂಡಿದ್ರು. ಹಾಗೆ ರಾಯರು ಧ್ಯಾನ ಮಾಡ್ತಿದ್ದಂಥ ಪೀಠ ಕೂಡ ಈ ಬಿಚ್ಚಾಲೆ ಗ್ರಾಮದಲ್ಲೇ ಇರೋದು. ರಾಯರು ಯಾಕೆ ಇದೇ ಜಾಗನೇ ಆರಿಸ್ಕೊಂಡ್ರು ಅಂತ ಅಂದರೆ, ಅಪ್ಪಣ್ಣಾಚಾರ್ಯರು ವಿದ್ವಾಂಸರು, ಅದರಿಂದಾಗಿ ಇದೇ ಜಾಗನ ಆರಿಸ್ಕೊಂಡಿದ್ದಾರೆ. ಅದು ಅಲ್ಲದೆ ಅವ್ರನ್ನ ಅವರು ಪರೀಕ್ಷೆ ಮಾಡಬೇಕಿತ್ತು, ಅದರಿಂದಾಗಿ ಇಲ್ಲೇ ಅವ್ರ ಜೊತೆನೇ ಉಳ್ಕೊಂಡ್ರು. ಅಪ್ಪಣ್ಣಾಚಾರ್ಯರು ತಮ್ಮ ಶಿಷ್ಯರನ್ನು ಒಂದು ನಡೆಸ್ತಿದ್ದಂಥ ರೀತಿ ಅವರಿಗೆ ತುಂಬಾ ಇಷ್ಟ ಆಗಿ ಅವ್ರ ಜೊತೆನೇ ಉಳ್ಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾರೆ. ಹಾಗೆ ಅಪ್ಪಣ್ಣಾಚಾರ್ಯರ ಒಂದು ವಿನಯತೆ ಆಗಿರ್ಬೋದು, ಅವರ ಒಳ್ಳೆತನನ ಕಂಡು ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲೇ 13 ವರ್ಷಗಳ ಕಾಲ ತಪಸ್ಸನ್ನ ಮಾಡ್ತಾರೆ. ರಾಯರಿಗೆ ಕಡಲೆಬೇಳೆ ಚಟ್ನಿ ಅಂದರೆ ತುಂಬಾ ಇಷ್ಟ. ಬಿಚ್ಚಾಲೆ ಗ್ರಾಮದಲ್ಲಿ ಇನ್ನೂ ಕೂಡ ಹಾಗೆ ಆ ಒಳಕಲ್ಲು ಇದೆ, ಅದರಲ್ಲೇ ಚಟ್ನಿ ಮಾಡ್ತಿದ್ರಂತೆ ಆಗ. ಇಲ್ಲಿ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗಿದ್ದೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ. ಅಲ್ಲೂ ಕೂಡ ತುಂಬಾ ರಶ್ ಇತ್ತು, ಯಾಕಂದರೆ ಗುರುವಾರ ಬೇರೆ ಹೋಗಿದ್ರಿಂದ ನಾವು ಪದೇ ಪದೇ ಗುರುವಾರ ಇವತ್ತು ಅಂತ ನಮಗೆ ನೆನಪು ಮಾಡ್ತಿತ್ತು, ಅಷ್ಟು ರಶ್ ಇತ್ತು. ಹಾಗೆ ಅದ್ರ ಪಕ್ಕದಲ್ಲೇ ಲಕ್ಷ್ಮೀ ದೇವಸ್ಥಾನ ಕೂಡ ಇದೆ. ಈ ದೇವಸ್ಥಾನದ ಪಕ್ಕದಲ್ಲೇ ನೀವು ಒಂದು ಹಾಸಿಗೆ ದಿಂಬು ಇರುವಂತಹ ಒಂದು ಕಲ್ಲಿನ ರೂಪದಲ್ಲಿ ಇರುವಂಥದ್ದನ್ನು ನೀವು ನೋಡ್ಬೋದು. ಇದು ಬಂದು ಪಂಚಮುಖಿ ಆಂಜನೇಯ ಟೆಂಪಲ್ಲು. ಇದು ನೋಡೋದಕ್ಕೆ ದೇವಸ್ಥಾನ ಸ್ವಲ್ಪ ಚಿಕ್ಕದಾಗಿ ಕಂಡ್ರೂ ಕೂಡ ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ದೇವಸ್ಥಾನ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಒಂದು ಬಂಡೆ ಕಲ್ಲಿನ ಮಧ್ಯದಲ್ಲಿ ಆಂಜನೇಯನ ದರ್ಶನ ಆಗುತ್ತೆ.
ಈ ದೇವಸ್ಥಾನದಲ್ಲೂ ಅಷ್ಟೇ ಸ್ವಲ್ಪ ದೂರದಲ್ಲೇ ಗ್ಲಾಸ್ ಫಿಟ್ಟಿಂಗ್ ಎಲ್ಲ ಮಾಡಿದ್ದಾರೆ, ಅಷ್ಟು ಹತ್ರ ಬಿಡೋದಿಲ್ಲ. ಬಟ್ ಆದರೆ ಎಂಟ್ರೆನ್ಸಲ್ಲೇ ಪಾದಗಳಿರುತ್ತೆ, ಅದಕ್ಕೆ ನೀವು ನಮಸ್ಕಾರ ಮಾಡಿಕೊಂಡು ಒಳಕ್ಕೆ ಹೋಗ್ಬೋದು. ಈ ರಾಯರ ಕ್ಷೇತ್ರದ ಬಗ್ಗೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ನನಗೆ ಗೊತ್ತಿರೋ ಅಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ 5 ಕ್ಷೇತ್ರಗಳ ದರ್ಶನ ಮುಗಿಸಿ ಅಲ್ಲೇ ಅನ್ನಪ್ರಸಾದ ಕೂಡ ಕೊಡ್ತಾಯಿದ್ರು, ಅದನ್ನು ಹಾಗೆ ಊಟ ಮಾಡಿಕೊಂಡು. ಹಾಗೆ ನಿಮಗೇನಾದ್ರು ಈ ಕ್ಲಾಕ್ ರೂಮ್ ಬೇಕಾದರೆ ಅನ್ನಪ್ರಸಾದ ಎಲ್ಲಿ ಕೊಡ್ತಾರೆ ಅಲ್ಲಿಂದ ಒಂದೇ ರೋಡು ಡೌನ್ ಬಂದರೆ ಅಲ್ಲೇ ಕ್ಲಾಕ್ ರೂಮ್ ಅಂತ ಇರುತ್ತೆ, ಅಲ್ಲೇ ನಿಮಗೆ ಲಾಕರ್ಗಳು ಸಿಗೋದು. ಒಬ್ಬರು ಇಬ್ಬರೆಲ್ಲ ಬಂದರೆ ತುಂಬಾ ಯೂಸ್ಫುಲ್ ಆಗುತ್ತೆ. ರೂಮ್ಗೆಲ್ಲ ಸ್ವಲ್ಪ ಎಕ್ಸ್ಪೆನ್ಸಿವ್ ಅನಿಸುತ್ತೆ ಒಬ್ಬರು ಇಬ್ಬರಿಗೆಲ್ಲನೂ. ಈ ಥರ ಏನಾದರೂ ಸಿಕ್ಕಿದ್ರೆ ಯೂಸ್ ಆಗ್ಬೋದು ನಿಮ್ಗೆ. ಅನ್ನ ದಾಸೋಹದ ರೂಮ್ ಏನಿದೆ ಅಲ್ಲಿಂದ ಒಂದೇ ರೋಡು ಫುಲ್ಲು ಡೌನ್ ಬಂದರೆ ಇದೊಂದು ಮಂಟಪ ಇದೆ. ಆ ಮಂಟಪದ ಎದುರುಗಡೆನೇ ಇದು ಕ್ಲಾಕ್ ರೂಮ್ ಅಂತ ಸಿಗುತ್ತೆ. ಆ ಕ್ಲಾಕ್ ರೂಮಲ್ಲೇ ನಿಮಗೆ ಲಾಕರ್ಗಳು ಸಿಗುತ್ತೆ. ನೆಕ್ಸ್ಟ್ ಟೈಮ್ ಬಂದಾಗ ಬೇಕಾದರೆ ಯೂಸ್ ಮಾಡ್ಕೊಳ್ಳಿ. ಗುರುವಾರ ಸಂಜೆ ಯಾವಾಗಲೂ ಕೂಡ ರಥೋತ್ಸವ ಇರುತ್ತೆ. ಯಾರಾದರೂ ಬರೋದಾದರೆ ಅವತ್ತೇ ರಿಟರ್ನ್ ಟ್ರೈನ್ನ ಬುಕ್ ಮಾಡ್ಕೊಳಕ್ಕೆ ಹೋಗಬೇಡಿ, ನೆಕ್ಸ್ಟ್ ಡೇಗೆ ಬುಕ್ ಮಾಡ್ಕೊಳ್ಳಿ. ನಾವು ಅವತ್ತೇ ಬುಕ್ ಮಾಡಿದ್ರಿಂದ ಅವತ್ತೇ ಹೊರಡಬೇಕಾಯಿತು, ರಥೋತ್ಸವಕ್ಕೆ ಇರೋಕ್ಕಾಗಲಿಲ್ಲ. ಪ್ರತಿದಿನ ಸಂಜೆ 7 ಗಂಟೆಗೆ ಮತ್ತೆ ಅಲ್ಲಿಂದ ರಿಟರ್ನ್ ಟ್ರೈನ್ ಇರುತ್ತೆ ಬ್ಯಾಂಗ್ಳೂರಿಗೆ. ನನಗೆ ಗೊತ್ತಿರೋ ಅಂತಹ ಹಾಗೆಯೇ ನಾನು ತಿಳ್ಕೊಂಡಿರೋ ಅಂತಹ ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದಲ್ಲದೆ ಏನಾದರೂ ನಿಮ್ಗೆ ಗೊತ್ತಿದ್ದರೆ ಅಥವಾ ಬೇರೆ ಏನಾದ್ರು ಡೀಟೇಲ್ಸ್ ಬೇಕಾದರೆ ನನಗೆ ಕಮೆಂಟ್ ಮಾಡಿ. ನನಗೆ ಗೊತ್ತಿದ್ದರೆ ಆದಷ್ಟು ನಾನು ಶೇರ್ ಮಾಡ್ಕೊಳ್ತೀನಿ. ನಿಮಗೆ ಗೊತ್ತಿರೋ ಅಂಥ ವಿಷಯಗಳನ್ನ ತಿಳ್ಕೊತೀನಿ ನಾನು ಕೂಡ. ಇಲ್ಲಿಗೆ ನನ್ನ ಇವತ್ತಿನ ವೀಡಿಯೋಸ್ನ ಮುಗಿಸ್ತಾ ಇದ್ದೀನಿ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ.